ಎಲ್ಲರೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸ್ನೇಹಿತರೆ ನಮಸ್ತೆ. ಇವತ್ತಿನ ಅಪ್ಡೇಟ್ನಲ್ಲಿ ನಾನು ನಮ್ಮ ಕೊಪ್ಪ, ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪದ ಒಂದು ಕಾಫಿ ತೋಟದ ಬಗ್ಗೆ ಒಂದು ಮಾಹಿತಿ ಕೊಡಲಿಕ್ಕೆ ಅಂತ ಈ ಕಡೆ ಇದ್ದೀನಿ. ಒಟ್ಟು 6 ಎಕರೆ ಕಾಫಿ ತೋಟ ಇದೆ, ವೆಲ್ ಮೇಂಟೈನ್ಡ್. ಅದರಲ್ಲಿ 5 ಎಕರೆಗೆ ರೆಕಾರ್ಡ್ಸ್ ಇದೆ, RTC ಪಾಣಿ ಅಂತ ನಾನು ಏನು ಹೇಳ್ತೀನಿ, ರೆಕಾರ್ಡ್ಸು 5 ಎಕರೆ ಇದೆ. ನಿಮಗೆ ಕೊಪ್ಪ ಟೌನಿಗೆ ಕರೆಕ್ಟಾಗಿ ಒಂದು 3 ಕಿಲೋಮೀಟ್ರ್ ಆದರೆ ಜಮೀನಿನ ಪಕ್ಕದ ಬೌಂಡ್ರಿನಲ್ಲೇ ನಿಮಗೆ ಟಾರ್ ರೋಡ್ ಕೂಡ ಇದೆ. ಟಾರ್ ರೋಡ್ ಪಕ್ಕದ ಪ್ರಾಪರ್ಟಿ. ಒಟ್ಟು 6 ಎಕರೆಗೂ ಫುಲ್ಲು ಕಾಫಿ ತುಂಬಿದೆ. ಕಾಫಿ ನೀವು ನೋಡೋದಾದರೆ ಇದೇ ರೀತಿ ಟೋಟಲ್ಲಾಗಿ ಏನು ನಾನು ಹೇಳಿದೆ 5 ಎಕರೆ, ಸಾರಿ 6 ಎಕರೆ, 6 ಎಕರೆಗೂ ಕಾಫಿ ಇದೆ. ಮೆಣಸು ಕೂಡ ಚೆನ್ನಾಗಿದೆ, ಕಾಳು ಮೆಣಸು ಚೆನ್ನಾಗಿದೆ. ಅಡಿಕೆಯ ಬಗ್ಗೆ ನಾನೇನು ಹೇಳೋದಿಲ್ಲ, ಅಡಿಕೆ ಇದೆ, ಇರೋ ಮರಗಳು ಆರೋಗ್ಯವಾಗಿದ್ದಾವೆ. ಕಾಫಿ ಹಣ್ಣಾಗಿದ್ದೆಲ್ಲ ಕುಯ್ದಿದ್ದಾರೆ, ಸೊ ಹಾಗಾಗಿ ಫಸಲು ಅಂತ ಏನು ಕಾಣಿಸ್ತಾ ಇಲ್ಲ. ಗಿಡಗಳನ್ನು ನೋಡಿದ್ರೆ ನಿಮ್ಗೆ ಅಂದಾಜಾಗುತ್ತೆ ಕಾಫಿ ಎಷ್ಟು ಹೆಲ್ದಿಯಾಗಿದೆ ಅಂತ. ಸ್ವಲ್ಪ ಇಳಿಜಾರಿನ ಜಾಗ, ಲೆವೆಲ್ ಜಾಗ ಅಲ್ಲ. ಆ ಕಡೆ ವೆಹಿಕಲ್ ಪಾಸ್ ಆಯ್ತಲ್ಲ, ಅದೇ ಬಸ್ ರೂಟ್. ಆ ರೋಡ್ನಲ್ಲಿ ಬಸ್ ಸಂಪರ್ಕ ಕೂಡ ಇದೆ. ಸೊ ಒಟ್ಟು ಏರಿಯಾಕ್ಕೆ 6 ಎಕರೆಗೂ ಬೇಲಿ ಇದೆ, ಬೇಲಿ ಗಟ್ಟಿಮುಟ್ಟಾದ ಬೇಲಿ ಇದೆ. ನೋಡೋದಾದರೆ ಟೋಟಲ್ ಏರಿಯಾ ಸೆಕ್ಯೂರ್ಡ್. ಸೊ ಎಲ್ಲ ಬಳ್ಳಿಗಳಲ್ಲೂ ಇದೇ ರೀತಿಯ ಮೆಣಸಿನ ಫಸಲು ಕೂಡ ನಾನು ನೋಡ್ತಾ ಇದ್ದೀನಿ. ಇಳಿಜಾರಿನ ಜಾಗ ಅಂತ ನಾನು ಹೇಳಿದೆ. ಇಳಿಜಾರಿನ ಜಾಗದಲ್ಲಿ ಕಾಫಿ ಫಸಲು ಚೆನ್ನಾಗಿ ಬರುತ್ತೆ. ನಿಮಗೆ ಕ್ರಾಪ್ ನಾನು ತೋರಿಸ್ತಾ ಇದ್ದೆ, ಬಟ್ ಕಟಾವಾಗಿದೆ, ಕಾಫಿಯ ಫಸಲೆಲ್ಲ ತೆಗೆದಿದ್ದಾರೆ. ಹಣ್ಣು ಕೊಯ್ಲಾಗಿದೆ, ಹಣ್ಣಾಗಿದ್ದನ್ನೆಲ್ಲ ಕೊಯ್ದು ಈಗ ಕಾಫಿ ಕಾಯಿ ಮಾತ್ರ ಬಿಟ್ಟಿದ್ದಾರೆ. ಅದು ಹಣ್ಣಾದಮೇಲೆ ಕಟಾವು ಮಾಡ್ತಾರೆ, ಅಡಿಕೆ ಕೊನೆ ತೆಗಿತಾ ಇದ್ದಾರೆ. ಕಳೆದ ವರ್ಷದ ರೆಕಾರ್ಡ್ನಲ್ಲಿ ನನಗೆ ಬಂದ ಮಾಹಿತಿಯ ಪ್ರಕಾರ ಒಂದು 80 ಚೀಲ ಕಾಫಿ ಇವರು ತೆಗೆದಿದ್ದಾರೆ. ಇನ್ನೊಂದು 2 ಕ್ವಿಂಟಾಲು ಕಾಳುಮೆಣಸಿನ ಆದಾಯ ಬಂದಿದೆ ಅಂತ ನನಗೆ ಹೇಳಿದವರು ತಿಳಿಸಿದ್ದಾರೆ. ಸ್ವಲ್ಪ ಆಚೆ ಈಚೆ. ಇನ್ನು ನಾನು ಸಾಕಷ್ಟು ಇದೇ ರೀತಿಯ ಇಳಿಜಾರಿನ ತೋಟಗಳನ್ನು ಹಾಕಿದ್ದೀನಿ. ಅದರಲ್ಲಿ ಓಡಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುವಂಥ ಜಾಗಗಳೇ ಜಾಸ್ತಿ. ಬಟ್ ಇದು ನೋಡಿ, ಓವರಾಲಾಗಿ ತೋಟ 6 ಎಕರೆಗೆ ಏನಿದೆ ಅದಷ್ಟಕ್ಕೂ ಈ ರೀತಿ ರೋಡ್ ಇದೆ. 4 ವೀಲ್ ಡ್ರೈವ್ ಜೀಪ್ ಬೇಕಾಗುತ್ತೆ ಮಳೆಗಾಲಕ್ಕೆ. ಬೇಸಿಗೆನಲ್ಲಿ ಯಾವ ವೆಹಿಕಲ್ ಬೇಕಾದರೂ ಬರಬಹುದು. ಸೊ ಇದೇ ರೀತಿಯ ರೋಡು ಇಡೀ ತೋಟಕ್ಕೆ ಮಾಡಿದ್ದಾರೆ. ಗೊಬ್ಬರ ಅಥವಾ ಫಸಲನ್ನು ಏನು ಕಟಾವು ಮಾಡಿರ್ತಾರೆ ಅದನ್ನು ತೊಗೊಂಡು ಹೋಗಲಿಕ್ಕೆ ಈ ರೀತಿಯ ರಸ್ತೆ ಇದೆ.
ಹಾಗಾಗಿ ಇಳಿಜಾರಿನ ಜಾಗ ಅಂತ ಮೂಗು ಮುರಿಯೋದೇನು ಬೇಡ. ಅಡಿಕೆ ತೋಟ, ಅಡಿಕೆ ಮರಗಳನ್ನು ತೋರಿಸ್ತಾ ಇದ್ದೀನಿ. ಹಾಗಂತ ನಾನಿದು ಅಡಿಕೆ ತೋಟಕ್ಕಾಗಿ ಮಾಡಿರುವಂಥ ವೀಡಿಯೋ ಅಲ್ಲ. ಮೇಜರ್ ಕ್ರಾಪ್ ಕಾಫಿ ಮತ್ತು ಮೆಣಸು. ನನಗೆ ನಾನು ಯಾವ ವೀಡಿಯೋ ಹಾಕ್ತೀನಿ, ವೀಡಿಯೋ ಹಾಕಿದಾಗ ಕೆಲವು ಕಮೆಂಟ್ ಆಸುರರು ತಕ್ಷಣ ರೆಡಿ ಇರ್ತಾರೆ ಕಮೆಂಟ್ ಹಾಕಲಿಕ್ಕೆ. ನಮ್ಮ ಮಲೆನಾಡಿನ ಬಗ್ಗೆ ಒಂದಿಷ್ಟುದ್ದ ಮಾತುಗಳನ್ನು ಹೇಳಿ ಅಡಿಕೆ ತೋಟಕ್ಕೆ ರೋಗ ಬಂದಿದೆ ಅಂತ ಹೇಳ್ತಾರೆ. ನಾನು ಇದು ಹಾಕ್ತಾ ಇರೋದು ಕಾಫಿ ತೋಟ, ವೆಲ್ ಮೇಂಟೈನ್ಡ್ ಕಾಫಿ ತೋಟ, ಒಳ್ಳೆ ಲೊಕೇಶನ್ನು, ಟಾರ್ ರೋಡ್ ಪಕ್ಕದಲ್ಲೇ ಇದೆ. ಮತ್ತು ನಾನು ಹೇಳಿದೆ ಕೊಪ್ಪಪೇಟೆಗೆ ಒಂದು 4 ಕಿಲೋಮೀಟ್ರು ಇದೇ ರೋಡು, ತೋಟದ ಒಳಗಡೆ ಓಡಾಡಲಿಕ್ಕೆ ಬಿಟ್ಕೊಂಡಿರುವಂಥ ರೋಡು. ಇದು ನೀರಿನ ಸೋರ್ಸಿಗೆ ಬಾವಿ. ಇದು ಈಗ ನೀರು ಬಿಟ್ಟಿದ್ದಾರೆ ತೋಟಕ್ಕೆ, ಹಾಗಾಗಿ ಸ್ವಲ್ಪ ನೀರು ಕಮ್ಮಿ ಕಾಣಿಸ್ತಾ ಇದ್ರೂ ಗೇಟ್ ವಾಲ್ ಓಪನ್ ಮಾಡಿರ್ತಾರೆ. ಗೇಟ್ ವಾಲು ತೆರೆದ್ರೆ, ಸಾರಿ, ಗೇಟ್ ವಾಲ್ ಮುಚ್ಚಿದ್ರೆ ಇದು ಈಗೇನು ನಾನು ಈ ಕಟ್ಟನೆ ತೋರಿಸ್ತಾ ಇದ್ದೀನಿ, ಇದು ಫುಲ್ ಕೆರೆ ನೀರು ತುಂಬಿರುತ್ತೆ. ಸೊ ಇಷ್ಟು ಇದರ ಮಾಹಿತಿ. ಇನ್ನು ಯಾವುದೇ ಡೀಟೇಲ್ ಬೇಕಾದ್ರೂ ನೇರವಾಗಿ ನನಗೆ ಫೋನ್ ಮಾಡಿ, ಇನ್ನು ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. Thank you for watching.